ಸೊ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ಬ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡೆ ನೋಡ್ರಿ. ಆಲ್ಮೋಸ್ಟ್ ಎಲ್ಲ ಕೆಲಸನೂ ಆಗೈತಿ ನಂದು. ಹಂಗೆ ತಿಂಡಿನೂ ತಿಂದೆ. ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದೆ, ರವೆ ಉಪ್ಪಿಟ್ಟು, ದಪ್ಪನ ರವೆ ಇರ್ತದಲ್ರಿ ನಮ್ಮ ಕಡೆಗೆ ಕೇಸರಿ ರವೆ, ಅದನ್ನು ಉಪ್ಪಿಟ್ಟು ಮಾಡಿದ್ದೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ರಾತ್ರಿ ಅನ್ನ ಉಳ್ದಿತ್ತು ರೀ. ನಮ್ಮ ಕಡೆಗೆಲ್ಲ ಒಗ್ಗರಣೆ ಅನ್ನ ಅಂತೀವಿ. ಸೊ ಕೆಲವೊಬ್ಬರು ಡಿಫ್ರೆಂಟಾಗಿ ಚಿತ್ರಾನ್ನ ಅಂತಾರೆ. ಸೊ ನಾನಂತೂ ಒಗ್ಗರಣೆ ಅನ್ನನ ಅಂತೀನಿ. ಆದ್ರೆ ಸ್ವಲ್ಪ ನಿಂಬೆಹಣ್ಣು, ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ ಕಾಳು, ನಿಂಬೆಹಣ್ಣು, ಮಸ್ತ್ ಕೊತ್ತಂಬರಿ ಎಲ್ಲ ಹಾಕ್ಬಿಟ್ರೆ ಅದು ಚಿತ್ರಾನ್ನ ಆಗುತ್ತೆ. ನಮ್ಮ ಕಡೆಗೆ ಒಗ್ಗರಣೆ ಅನ್ನ ಮಂಡಕ್ಕಿ ಅಂತೀವಿ ನಾವು. ಅದು ನನ್ನ ಫೇವ್ರೇಟ್ ನಾಷ್ಟ ಅಂತಲೇ ಹೇಳ್ಬೋದು ನೋಡ್ರಿ. ನನ್ನ ಫೇವ್ರೇಟ್ ಬ್ರೇಕ್ಫಾಸ್ಟ್ ಅಂದ್ರೆ ಅದು. ಸೊ ಮಂಡಕ್ಕಿ ಇದ್ದಿದ್ದಿಲ್ಲ, ಸ್ವಲ್ಪ ಅದನ್ನು ಉಪ್ಪಿಟ್ಟಿನ ಜೊತೆಗೆ ಸೈಡೆ ತಿಂದ್ವಿ. ಸೊ ಈಗ ಧೀರಜ್ಗೆ ಮತ್ತು ಸಿದ್ದುಗೆ ಅಂತಂದ್ರೆ ಅವರಿಬ್ಬರು ಉಪ್ಪಿಟ್ಟು ಅಂದ್ರೆ ಒಟ್ಟು ಏನು ಸಿದ್ದು ಸ್ವಲ್ಪ ತಿಂತಾನ್ರಿ, ಧೀರಜ್ ಅಂತೂ ತಿನ್ನಂಗಿಲ್ಲ. ಸೊ ಅವರಿಬ್ಬರಿಗೆ ಒಂದು ಸ್ವಲ್ಪ ಬ್ರೆಡ್ ಇದ್ವು, ಹೀಗಾಗಿ ಅವ್ರನ್ನ ಬ್ರೆಡ್ ಜಸ್ಟ್ ಬಿಸಿ ಮಾಡಿ ಚಹಾ ಜೊತೆಗೆ ಕೊಟ್ಟೆ ನೋಡ್ರಿ ಅಷ್ಟು. ಇನ್ನು ಸಿದ್ದು ಒಂದು ಸ್ವಲ್ಪ ಮತ್ತೆ ಆಟ ಆಡಿ ಬಂದಂದ್ರೆ ಮತ್ತೆ ಏನದು ಚಿತ್ರಾನ್ನ ಅದು ತಿಂತಾನವ. ಮತ್ತು ಧೀರಜ ಲೇಟಾಗಿ ಹೋಗ್ತಿರ್ತಾನೆ, ಒಂಬತ್ತು ಗಂಟೆಗೆ ಹೋಗ್ತಾನಲ್ರಿ ಅವನು. ಒಂದೊಂದು ಸತಿ ಲೇಟ್ ಆತಂತಂದ್ರೆ ಬ್ರೆಡ್ ತಿಂದು ಹೋಗ್ತಾನೆ. ಬ್ರೆಡ್ಡು ಚಾಯ್ ತಿಂದು ಹೋದಂದ್ರೆ ಒಂದು ಟಿಫಿನ್ ಮುಗಿತೈತಿ ಅಂತಂದು ಹೇಳಿ ಬೆಳಗ್ಗೆ ಈ ಐಡಿಯಾ ಮಾಡಿ ಬೆಳಗ್ಗೆ ನಮ್ಗೆ, ಯಾಕಂದರೆ ಲೈಟಾಗಿ ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ಹುಷಾರೂ ಇರಲಿಲ್ಲ, ಹೀಗಾಗಿ ಅವ್ರ ಸಲುವಾಗಿ ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡಿದ್ದೆ. ನಾನು ಉಪ್ಪಿಟ್ಟು ಮತ್ತು ಸಿದ್ದು ಮೂರು ಜನ ಸ್ವಲ್ಪ ಸ್ವಲ್ಪ ಉಪ್ಪಿಟ್ಟು ತಿಂದು ಒಂದು ಸ್ವಲ್ಪ ಚಿತ್ರಾನ್ನ ತಿಂದು ಎಷ್ಟು ಎಷ್ಟು ಚಿತ್ರಾನ್ನ ಉಳ್ಕೊಂಡತ್ ನೋಡ್ರಿ. ಇನ್ನು ಆಲ್ರೆಡಿ ಇಲ್ಲೇ ಬ್ಯಾಳೆ ಕುದಿಸಿ ಇಟ್ಟಿನಿ ನೋಡ್ರಿ, ಕುಕ್ಕರ್ನು ಆಗೈತಿ. ಮೂರು ಥರ ಬೇಳೆ ಹಾಕಿ ಕುದಿಸಿಟ್ಟಿರ್ತೀನಲ್ರಿ ನೋಡೋನು. ಇನ್ನು ಪಲ್ಯ ಅಂದ್ರೆ ಒಂದು ಸ್ವಲ್ಪ ಕಾಬೂಲಿ ಚೆನ್ನಾಗಿದ್ವು, ಅದನ್ನು ಮತ್ತು ಒಂದು ಸ್ವಲ್ಪ ಒಣ ಹಣ್ಣು ಬಟಾಣಿ ನೆನೆ ಇಟ್ಟಿದ್ದೆ, ಅದನ್ನ ಒಂದು ಸ್ವಲ್ಪ ಗ್ರೇವಿ ಟೈಪ್ ಮಾಡೀನಿ. ಇನ್ನು ನಮ್ಮ ಮನೆಯವ್ರಿಗೆ ಏನು ತಿಂತಾರ ನೋಡಿಕೊಂಡು ಮಾಡಿದ್ರಾತು ಅಂತಂದು ಹೇಳಿ. ಇನ್ನು ಸಿದ್ದು ಊರಿಗೆ ಹೋಗಿದ್ವಲ್ಲ, ನಮ್ಮ ಸಿದ್ದು ರೊಟ್ಟಿ ತಿನ್ನೋದು ಕಲ್ತ್ಕೊಂಡಾನ ಈ ವರ್ಷ. ಮಸ್ತಾಗಿ ರೊಟ್ಟಿನೂ ತಿಂತಾನ. ರೊಟ್ಟಿ ಅಂದ್ರೆ ಒಲ್ಲೆ ಅಂತಿದ್ರು ಖರೆ ಹೇಳ್ಬೇಕಂತಂದ್ರೆ. ಏನಾದರೂ ನಾನ್ ವೆಜ್ ಮಾಡಿದಾಗಷ್ಟೇ ತಿನ್ನೋನು, ಅದು ಫೋರ್ಸ್ ಮಾಡಬೇಕು. ಈಗ ಹಂಗೆ ಆಗೇ ಇಲ್ಲ, ಬಿಸಿ ಬಿಸಿ ರೊಟ್ಟಿ ತಿನ್ನಾಕತ್ತಾನ. ಸೊ ಹೀಗಾಗಿ ಒಂದೆರಡು ರೊಟ್ಟಿ ಲಟ್ಟಿಸ್ಕೊಂಡು ಇಟ್ಕೋಬೇಕು ಅಂತ ಅಂದ್ಕೊಂಡು ರೆಡಿ ಮಾಡ್ಕೊಂಡೀನಿ. ರೊಟ್ಟಿ ವಿಡಿಯೋ ಸುಮಾರು ಸತಿ ನಾನು ಶೇರ್ ಮಾಡ್ಕೊಂಡೀನಿ. ಕೆಲವೊಬ್ಬರು ಬಿಗಿನರ್ಸ್ ಇರ್ತಾರಲ್ರಿ, ಮತ್ತು ಹೊಸದಾಗಿ ಮದುವೆ ಆಗಿರ್ತಾರೆ, ಮತ್ತು ಹುಡುಗಿಯರು ಕಲ್ತ್ಕೋಬೇಕಂತ ಅನ್ಸಿರ್ತೈತಿ. ಮತ್ತು ಕೆಲವೊಬ್ರು ರೊಟ್ಟಿ ಬರ್ತಿರಂಗೇನೆ ಇಲ್ಲ.
ಈಗ ಈ ಕಡೆ ಈ ಈ ಈಗಂತೂ ಎಲ್ಲ ಕಡೆಗೂ ರೊಟ್ಟಿ ಮಾಡಕ್ಕೆ ಬಿಟ್ಟಾರೆ. ಈ ಕಡೆ ದಕ್ಷಿಣ ಕನ್ನಡಕ್ಕೆ ಹೋಗ್ರಿ, ಈ ಕಡೆ ಎಲ್ಲರೂ ಏನಂದ್ರೆ ಜೋಳದ ರೊಟ್ಟಿ ಕಲ್ತ್ಬಿಟ್ಟಾರೆ ಇವಾಗ. ಬಡಿಯೋದಕ್ಕಿಂತ ಹೆಚ್ಚಾಗಿ ಲಟ್ಟಿಸಿ ಮಾಡ್ತಾರೆ. ಸೊ ಅದನ್ನು ಸ್ವಲ್ಪ ಟಿಪ್ಸ್ ಅಂತಲೇ ಹೇಳ್ಬೋದು. ಕೆಲವೊಂದಿಷ್ಟು ನಾನು ಯಾವ ರೀತಿ ಟಿಪ್ಸ್ ಬಳಸ್ತೀನಿ, ಕೆಲವೊಬ್ರಿಗೆ ಹರಿತಾವ ಮತ್ತು ಜಿಗಿ ಇರಂಗಿಲ್ಲ, ಮತ್ತು ಕೆಲವೊಬ್ರಿಗೆ ಲಟ್ಸಕ್ಕೆ ಹೋದರೆ ಇದು ಆಗ್ತತಿ, ಆ ರೀತಿ ಎಲ್ಲ ಪ್ರಾಬ್ಲಮ್ಸ್ ಬರ್ತಾವಲ್ರಿ. ಅದಕ್ಕೆ ಒಂದಿಷ್ಟು ನನ್ನ ಕಡೆಯಿಂದ ಟಿಪ್ಸ್ ಅಂತಲೇ ಹೇಳ್ಬೋದು. ನಾನು ಯಾವ ರೀತಿ ಮಾಡ್ತೀನಿ ಮತ್ತು ತೆಳ್ಳಗೂ ಆಗಿರ್ಬೇಕು, ರುಚಿನೂ ಆಗಿರಬೇಕು, ಮತ್ತು ಹರಿನೂ ಬಾರ್ದು, ಆ ರೀತಿ ರೊಟ್ಟಿ ಹೆಂಗೆ ಮಾಡ್ತೀನಿ ಅನ್ನೋದು ಇವತ್ತಿನ ಬ್ಲಾಗ್ನಾಗ ಶೇರ್ ಮಾಡ್ಕೋತೀನಿ. ಈಗ ಒಂದು ಎರಡು ಮೂರು ಥರ ಜೋಳ ಅಂತೂ ಬಂದ ಬಂದಿರ್ತಾವಲ್ರಿ. ಸೊ ಅದಕ್ಕಿಂತ ಈಗ ನಾವು ಡಿಮಾರ್ಟ್ನಾಗ ಹೋದ್ರೆ ಒಂದು ಎರಡು ಮೂರು ಥರ ಜೋಳ ಇರ್ತಾವೆ, ಕಡಿಮೆ ರೇಟಿನ, ಹೆಚ್ಚಿನ ರೇಟಿನ, ಹೊಸ ಜೋಳ ಈ ಥರ ಇದ್ದೇ ಇರ್ತಾವೆ. ಸೊ ಅದಕ್ಕೆ ಬೇರೆ ಬೇರೆ ಹೆಸರೂ ಅದಾವು. ಸೊ ಜೋಳ ನೀವು ಯಾವ್ದಾರ ತೊಗೊಂಬರ್ಲಿ, ರೊಟ್ಟಿ ಹರಿದಂಗೆ ಹೆಂಗೆ ಮಾಡಬೇಕು ಅನ್ನೋದನ್ನು ಇವತ್ತಿನ ಬ್ಲಾಗ್ನಾಗ ಶೇರ್ ಮಾಡ್ಕೋತೀನಿ. ಕೆಲವೊಂದಿಷ್ಟು ಜೋಳದ ಹೆಸರು ಅದಾವು, ಸೊ ಅವನ್ನಿಷ್ಟು ಕೆಲವೊಬ್ಬರಿಗೆ ಗೊತ್ತಿರ್ತಾವೆ. ಸೊ ನಾನು ಡಿಮಾರ್ಟ್ನಾಗ ಸ್ವಲ್ಪ ಯಾವ ಸಿಗ್ತಾವಲ್ರಿ ಮೀಡಿಯಮ್ ರೇಟಿನ ತರ್ತೀನಿ, ಇಲ್ಲಾಂದ್ರೆ ಫಸ್ಟ್ ಕೆಲವು ಹೊಸ ಅಕ್ಕಿ ಹೊಸ ಜೋಳ ಬಂದ್ವಂದ್ರೆ ಅವು ಒಂದು ಸ್ವಲ್ಪ ಇದು ಆಗ್ಬಿಡ್ತಾವ್ರಿ ಮಾಡೋಕೆ. ನಾನೇನು ಮಾಡ್ತೀನಿ ಅಂತಂದ್ರೆ ಜೋಳ ಯಾವುದು ಮೀಡಿಯಮ್ ರೇಟಿನ ತೊಗೊಂಬರ್ತೀನಿ, ಮಧ್ಯದ ರೇಟಿನ ತೊಗೊಂಬರ್ತೀನಿ ನಾನು. ಅದನ್ನ ತೊಗೊಂಬಂದೆ ಅಂದರೆ ಏನು ಮಾಡ್ತೀನಿ, ಸುಮಾರು ಮೂರು ಕೆ ಜಿ ಇಲ್ಲ ನಾಲ್ಕು ಕೆ ಜಿ ಐದು ಕೆ ಜಿ ನಾನು ಪ್ಯಾಕೆಟ್ನಾಗ ಹಾಕ್ಕೊಂಡು ಬರ್ತೀನಲ್ರಿ. ಈಗ ಸುಮಾರು ನಾನು ಒಂದು ನಾಲ್ಕು ಕೆ ಜಿದನ್ನು ತಿನ್ ತಿಳ್ ತಂದೆ ಅಂತ ತಿಳ್ಕೊಂಡು ನಾಲ್ಕು ಕೆ ಜಿಗೆ ನಾನು ಒಂದು ಸುಮಾರು ಒಂದು ಸಣ್ಣ ಬೌಲಿಂದ ಒಂದು ಎರಡು ಬೌಲ್ನಷ್ಟು ನಾನು ಅಕ್ಕಿ ಹಾಕ್ಬಿಡ್ತೀನಿ. ಸೊ ಅಕ್ಕಿ ಹಾಕಿ ಏನು ಮಾಡ್ತೀನಿ ಅಂದ್ರೆ ಜೋಳ ಕ್ಲೀನ್ ಮಾಡ್ತೀವಲ್ಲ, ಅದ್ರೊಳಗೆ ಒಂದು ಸ್ವಲ್ಪ ಅಕ್ಕಿ ಮಿಕ್ಸ್ ಮಾಡಿ ಈ ರೀತಿ ನಾನು ನೋಡ್ರಿ ಅದ್ರೊಳಗನ ಸಾಣಿಗೆ ಮತ್ತೆಲ್ಲ ಈ ಥರ ಇಟ್ಕೊಂಡ್ಬಿಟ್ಟಿರ್ತೀನಿ. ಸೊ ಅದ್ರೊಳಗೆ ಈಗ ನಾಲ್ಕು ಕೆ ಜಿ ಇತ್ತು ಆ್ಯಕ್ಚುಲಿ ನಾನು ಮೊನ್ನೆ ತೊಗೊಂಬಂದಿದ್ದು. ಸೊ ಜಸ್ಟ್ ಇಲ್ಲಿಂದ ಬಂದಮೇಲೆ ಈ ರೀತಿ ಹಿಂಗೆ ಇಟ್ಕೊಂಡ್ಬಿಡ್ತೀನಿ. ನಾಲ್ಕು ಕೆ ಜಿ ಇದ್ರೊಳಗೆ ಒಂದು ಎರಡು ಬೌಲಷ್ಟು ಅಕ್ಕಿ ಹಾಕಿ ಈ ರೀತಿ ನಾನು ಜೋಳದ ಹಿಟ್ಟು ಮಾಡಿಸಿ ಇಟ್ಕೊಂಡಿರ್ತೀನಿ. ಮೇನ ಇದು ಒಂದು ಇದನ್ನ ಅಂತ ಹೇಳ್ಬೋದು ರೀ, ಏನೋ ಟಿಪ್ಸ್ ಅಂತಲೇ ಹೇಳ್ಬೋದು. ಕೆಲವೊಬ್ರು ಅಕ್ಕಿ ಮಿಕ್ಸ್ ಮಾಡೋಂಗಿಲ್ಲ, ಕೆಲವೊಬ್ರು ಮಾಡ್ತಾರೆ ಅವ್ರವ್ರ ಇದ್ರ ಮೇಲೆ. ಇನ್ನು ಸ್ವಲ್ಪ ಬೆಳ್ಳಗನ ಆಗ್ಬೇಕು ಮತ್ತು ಜಿಗಿನೂ ರೊಟ್ಟಿ ರುಚಿನೂ ಬರ್ಬೇಕಂದ್ರೆ ಒಂದು ಸ್ವಲ್ಪ ನೀವು ಅಕ್ಕಿ ಹಾಕ್ರಿ ಅದ್ರ ಜೊತೆಗೆ, ಮಸ್ತ್ ಅಂದ್ರೆ ಮಸ್ತ್ ಆಕಾವ. ಇನ್ನು ಏನದು ಸಂಕ್ರಾಂತಿ ಒಳಗೆ ರೊಟ್ಟಿ ಏನು ಸುಡ್ತೀವಲ್ರಿ, ಅದ್ರೊಳಗೆ ನಾವು ಒಂದು ಸ್ವಲ್ಪ ಸಜ್ಜಿ ಒಳಗೆ ಉದ್ದಿನ ಬೇಳೆ ಹಾಕ್ತೀನಿ. ಅದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡೀನಿ ಅಂತ ಅಂದ್ಕೊಂಡು ಈ ರೀತಿ ಕೆಲವೊಂದಿಷ್ಟು ಇದು ಅದಾವ್ರಿ ಟಿಪ್ಸ್. ಊರ ಕಡೆಗೆಲ್ಲ ಏನು ಮಾಡ್ತಾರೆ ಅಂದ್ರೆ ಈಗ ಜೋಳದ ಹಿಟ್ಟಿಗೆ ಅಷ್ಟು ಹಾಕಿ ಒಂದು ಸ್ವಲ್ಪ ನಾವೇನು ಗೋಧಿ ಹಿಟ್ಟು ಹಾಕಿಸ್ತೀವಲ್ಲ ಅದಕ್ಕಿಂತ ಒಂದು ಸ್ವಲ್ಪ ಊರಟ ಹಾಕಿಸ್ಬೇಕು ಜೋಳದ ಹಿಟ್ಟು. ನಾವು ಗೋಧಿ ಹಿಟ್ಟು ಹಾಕಿಸ್ತೀವಲ್ಲ ಆ ರೀತಿ ಏನು ಹಾಕ್ಸೋಕೆ ಹೋಗ್ಬಾರ್ದು. ತೀರನ ನುಣ್ಣಗಾತ ಏನೋ ಸಣ್ಣಗಾತಂದ್ರೆ ಹಿಟ್ಟು ಈ ರೀತಿ ನೋಡ್ರಿ. ಮತ್ತು ಇನ್ನೊಂದು ಏನಂತಂದ್ರೆ ನೀವು ಯಾವಾಗನ ಹಾಕ್ಸಿಟ್ಕೊಳ್ರಿ, ನಾವು ರೊಟ್ಟಿ ಮಾಡಬೇಕಾದ್ರೆ ಮಾತ್ರ ಸಾಣಿಸ್ಕೊಂಡ ನಾನು ರೊಟ್ಟಿ ಮಾಡೋದು. ಈ ರೀತಿ ಸಾಣ್ಗಿ ಮತ್ತು ಈ ರೀತಿ ಒಂದು ಸಣ್ಣ ಬೌಲ್, ಯಾಕಂದ್ರೆ ಇದು ರೊಟ್ಟಿ ಮಾಡ್ಬೇಕಾದ್ರೆ ಏನು ಉಳ್ದಿರ್ತೈತಲ್ರಿ ಈ ಹಿಟ್ಟು. ಸೊ ಇದನ್ನು ನಾನು ಈ ರೀತಿ ಮೇಲೆನೇ ಇಟ್ಟಿರ್ತೇನೆ. ನಾವು ಹೆಚ್ಚು ಕಮ್ಮಿ ತೊಗೊಂಡಾಗ ಒಂದು ಸ್ವಲ್ಪ ಉಳ್ದೇ ಬಿಟ್ಟಿರ್ತೈತಲ್ರಿ, ಈ ಈ ಹಿಟ್ಟನ್ನು ಅದ್ರೊಳಗೆ ಮಿಕ್ಸ್ ಮಾಡಿದ್ವಿ ಅಂದ್ರೆ ಇದು ಆಗೇ ಬಿಡ್ತೈತಿ. ಸೊ ಹೀಗಾಗಿ ಇದನ್ನು ನಾನು ಬೇರೆ ಇಟ್ಟಿರ್ತೀನಿ. ಸೊ ಈಗ ರೊಟ್ಟಿ ಮಾಡ್ಕೋತಾನೆ ನಿಮ್ಮ ಜೊತೆಗೆ ನಾನು ಕೆಲವೊಂದಿಷ್ಟು ಟಿಪ್ಸನ್ನು ಶೇರ್ ಮಾಡ್ಕೋತೀನಿ. ಇದು ನನ್ನ ಜೋಳದ ಹಿಟ್ಟಿನ ಡಬ್ಬ ನೋಡ್ರಿ. ಸೊ ಇಷ್ಟು ಮಾಡಿಸಿ ಇಟ್ಕೊಂಡೆ ಅಂದರೆ ಸೊ ಮಾಡಿಸಿಟ್ಕೊಂಡಿದ್ದು ಆರಾಮ ನಂಗೆ ಹದಿನೈದು ಇಪ್ಪತ್ತು ದಿನ ಆಯ್ತು. ನಾವು ಇಬ್ಬರು ಧೀರಜ್ ಅಲ್ರಿ, ಇದು ಸಿದ್ದು ಧೀರಜನ್ ಕೆಲವೊಮ್ಮೆ ತಿಂತಾನೆ, ಅಂದ್ರೆ ಕೆಲವೊಮ್ಮೆ ರಾತ್ರಿ ಬಂದಂದ್ರೆ ನಾನು ಬೆಳಗ್ಗೆ ಮಾಡಿಟ್ಟಿರ್ತೀನಲ್ಲ ಒಂದೊಂದು ಸತಿ ಬಿಸಿಗಿತ್ತಂದ್ರೆ ಅವನು ತಿಂತಾನೆ. ಆದ್ರೆ ಸಿದ್ದು ಈಗ ಪರ್ಫೆಕ್ಟಾಗಿ ದೋಸೆ ರೊಟ್ಟಿ ತಿನ್ನೋದು ಕಲ್ಕೊಂಡ ನೋಡ್ರಿ. ಹಂಗೆ ಈಗ ರೊಟ್ಟಿ ಮಾಡ್ಕೋತಾ ಕೆಲವೊಂದಿಷ್ಟು ಟಿಪ್ಸನ್ನು ಶೇರ್ ಮಾಡ್ಕೊತೀನಿ. ಹಿಟ್ಟು ಹೆಂಗೆ ಹಾಕಿಸ್ತೀನಿ ಅಂತ ಶೇರ್ ಮಾಡ್ಕೊಂಡಿನಿ. ಈಗ ರೊಟ್ಟಿ ಹೆಂಗೆ ಮಾಡ್ತೀನಿ ಅಂತ ಶೇರ್ ಮಾಡ್ಕೊತೀನಿ, ಬರ್ರಿ.
ಬರ್ರಿ ಹಂಗೆ ರೊಟ್ಟಿ ಮಾಡ್ಕೊತ ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಗಿರಣಿಗೆ ಹಾಕ್ಸ್ಕೊಂಬಂದಿರ್ತೀನಲ್ರಿ ಹಿಟ್ಟು, ನಾನು ಸಾಣಿಸಿ ಇಟ್ಕೊಂಡಂಗೆ ಇರಂಗಿಲ್ಲ. ಹೀಗಾಗಿ ನಾನು ರೊಟ್ಟಿ ಮಾಡೋ ಮುಂದೆನೇ ಸಾಣಿಸಿ ಸಾಣಿಸಿ ಹಾಕ್ಕೋತೀನಿ. ಒಂದು ವೇಳೆ ಸಾಣಿಸಿ ಇಟ್ಕೊಂಡ್ರೂ ಸಹ ನಾನು ರೊಟ್ಟಿ ಮಾಡಬೇಕಾದ್ರೆ ಮತ್ತೊಂದು ಸತಿ ಸಾಣಿಸ್ಕೋತೀನಿ. ಸೊ ನೀವು ಹಂಗೆ ಮಾಡಿರಿ, ಯಾಕಂದ್ರೆ ಕೆಲವೊಂದು ಸತಿ ಏನಾದರೂ ಸಣ್ಣ ಸಣ್ಣ ಹುಳ ಕಡ್ಡಿ ಕಸುರು ಇದ್ದೇ ಇರ್ತಾವಲ್ರಿ. ಸೊ ಹೀಗಾಗಿ ಆಮೇಲೆ ಒಂದು ಎಂಟು ಹತ್ತು ದಿನ ಹದಿನೈದು ದಿನ ಒಂದೊಂದು ಸತಿ ಸ್ಟಾಕ್ ಇಟ್ಕೊಂಡ್ವಿ ಅಂದರೆ ಸಾಣಿಸೇ ಮಾಡೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಸೊ ನೆಕ್ಸ್ಟ್ ನಾನು ಏನು ಮಾಡ್ತೀನಿ ಅಂದ್ರೆ ಪಾತ್ರೆ ಒಳಗೆ ನೀರು ಹಾಕ್ಕೊಂಡಿನಿ ನೋಡಿರಿ. ನೀರು ನಮ್ಗೆ ರೊಟ್ಟಿ ಎಷ್ಟು ಮಾಡ್ತಿರ್ತೀವಲ್ಲ ಅದನ್ನು ನೋಡಿಕೊಂಡು ನೀವು ನೀರು ಇಟ್ಕೊಳ್ರಿ. ನಾನು ಒಂದು ಗ್ಲಾಸ್ ನೀರು ಇಟ್ಕೊಂಡಿನಿ. ಒಂದು ಗ್ಲಾಸ್ ನೀರನ್ನು ಚೆಂದಾಗಿ ಕುದಿಸಿದ ಮೇಲೆ ಅದಕ್ಕೆ ಒಂದು ಗ್ಲಾಸಿಗೆ ನಾವು ಜೋಳದ ಹಿಟ್ಟು ಎಷ್ಟು ಹಿಡಿದಿದ್ದಲ್ಲ ಅಷ್ಟು ಹಾಕ್ಕೋಬೇಕಾಕತ್ರಿ. ಅದನ್ನು ಸ್ವಲ್ಪ ಕುದಿಸ್ಬೇಕಾಕತಿ. ಒಂದು ಕುದಿ ನಾವು ಕುದಿಸ್ಕೊಂತ ಅದನ್ನು ಫುಲ್ಲ ತಿರುಗಿಸ್ಬೇಕಾಕತಿ. ಇದರಿಂದ ರೊಟ್ಟಿ ಜಿಗಿನೂ ಬರ್ತಾವೆ ನೋಡ್ರಿ. ಈಗ ನಾನು ಚೆಂದಾಗಿ ತಿರುಗಿಸ್ಕೊಳಕತ್ತೀನಿ. ಹಿಟ್ಟು ಮತ್ತೇನಾದರೂ ಕಡಿಮೆ ಅನ್ಸಿತ್ತಂದ್ರೆ ಮತ್ತೆ ನೀವು ಮೇಲಿಂದ ಹಾಕ್ಕೊಂಡು ಮುದ್ದೆ ಥರ ನಾವು ಮಾಡ್ಕೋಬೇಕು. ಇದನ್ನ ಕೆಲವೊಬ್ಬರು ಮುದ್ದೆ ಅಂತಾರೆ, ಕೆಲವೊಬ್ಬರು ಜಿಗಿ ಅಂತಾರೆ, ಕೆಲವೊಬ್ಬರು ಜಿಗಟ್ ಹಾಕ್ಕೊಳ್ಳೋದು ಅಂತಾರೆ. ಸೊ ಅವರವರ ಒಂದೊಂದು ಭಾಷೆಗಳು ನೋಡ್ರಿ, ಒಂದೊಂದು ಕಡೆಗೆ ಒಂದೊಂದು ಥರ ಅಂತಾರೆ. ಸೊ ನಾವು ಇಲ್ಲಿ ಮುದ್ದೆ ಮಾಡ್ಕೊಳ್ಳೋದು ಅಂತೀನಿ. ಸೊ ಹೀಗಾಗಿ ಮಸ್ತಾಗಿ ಇದನ್ನು ಕುದಿ ಕುದಿ ನೀರೊಳಗೆ ಹಿಟ್ಟು ಹಾಕ್ಕೊಂಡು ಚೆಂದಾಗಿ ನಾವು ಕೈ ಆಡಿಸ್ಕೊಂಡು ಮುದ್ದೆ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೋಬೇಕ್ರಿ. ಇದು ಇನ್ನು ಮುದ್ದೇನು ನಂದು ರೆಡಿ ಆಯ್ತು ನೋಡ್ರಿ. ಮಸ್ತಾಗಿ ಒಂದು ಕುದಿ ಮಸ್ತಾಗಿ ಕುದಿಸಿದೆ. ಇದಾದಮೇಲೆ ನಾನು ಕಲ್ ಮೇಲೆ ರೊಟ್ಟಿ ಬಡಿಯೋದು. ಹೀಗಾಗಿ ನಾನು ನಮ್ಮದು ಗ್ಯಾಸ್ ಕಟ್ಟೆ ಐತಲ್ಲ, ಅಲ್ಲೇ ನಾನು ಸಾಣಿಗೆ ಹಿಡ್ಕೊಂಡಿದ್ನಲ್ಲ, ಅಲ್ಲೇ ಒಂದು ಸ್ವಲ್ಪ ಸೈಡಿಗೆ ಹಿಟ್ಟು ಮಾಡಿ ಹಿಟ್ಟು ಇಟ್ಕೊಂಡು ಈ ಮುದ್ದಿನ ನಾನು ಹಾಕ್ಕೊಳಕತ್ತೀನಿ. ಈಗ ನಮ್ಗೆ ರೊಟ್ಟಿ ಬಡಿಯಬೇಕಾದ್ರೆ ಹಿಟ್ಟಂತೂ ಬೇಕಾಕತ್ತಲ್ರಿ. ಹೀಗಾಗಿ ಒಂದು ಸ್ವಲ್ಪ ಬೌಲಿಗೆ ಇಟ್ಕೊಂಡು ಉಳ್ದಿದ್ದ ನೋಡಿಕೊಂಡು ನಾನು ಕಲ್ ಮೇಲೆ ಹಾಕ್ಕೊಂಡಿನಿ. ಗ್ಯಾಸ್ ಕಡ್ಡಿ ಮೇಲೆ ಕ್ಲೀನಾಗಿ ಒರೆಸ್ಕೊಂಡು ಅದರೊಳಗೆ ನಾನು ಅದ್ರ ಮೇಲೆ ನಾನು ರೊಟ್ಟಿ ಮಾಡ್ತೀನಿ. ಸೊ ಆ ಕಡೆ ಈ ಕಡೆ ನಮಗೆ ಜಲ್ದಿ ಹಿಡ್ದಿದ್ದೆಲ್ಲ ಹಿಟ್ಟು ಸ್ವಲ್ಪ ಇದು ಆಗೈತ್ರಿ. ಸೊ ಅದನ್ನೆಲ್ಲ ಇಗ್ನೋರ್ ಮಾಡಿರಿ. ಮತ್ತು ರೊಟ್ಟಿ ಮಾಡ್ಬೇಕಂದ್ರೆ ಮತ್ತು ಸಾಣಿಸ್ಕೊಂಡು ಇದೆಲ್ಲ ಮಾಡ್ಬೇಕಂದ್ರೆ ಈ ರೀತಿ ಕಾಣಿಸೇ ಕಾಣಿಸತ್ರಿ. ಮತ್ತು ಈ ರೀತಿ ಡೀಟೇಲಾಗಿ ನಿಮ್ಗೆ ಇಲ್ಲಿ ತನಕ ಯಾರೂ ವಿಡಿಯೋ ಶೇರ್ ಮಾಡ್ಕೊಂಡಿಲ್ಲ ಅಂತ ಅಂದ್ಕೊಂಡು ನೋಡಿರಿ. ಫಸ್ಟ್ ಟೈಮು ನೀವೆಲ್ಲ ಡೀಟೇಲಾಗಿ ರೊಟ್ಟಿನ ಹರಿದಂಗೆ ಮುರಿದಂಗೆ ನೋಡ್ತಿರೋದು ನನ್ನ ಚಾನಲ್ನಾಗ ಅಂತ ಅಂದ್ಕೊಂಡಿನಿ. ಸೊ ಹೀಗಾಗಿ ಡೀಟೇಲಾಗಿ ಪೂರ್ತಿ ವಿಡಿಯೋ ನೋಡಿರಿ, ಹಂಗೆ ಮತ್ತು ನನಗೆ ಸಪೋರ್ಟ್ ಮಾಡಿರಿ. ಮತ್ತು ನನ್ನ ಜೊತೆಗೆ ನೀವು ರೊಟ್ಟಿ ಮಾಡೋದು ಮಾತ್ರ ಕಲಿಯೋದು ಮಾತ್ರ ಬಿಡಬೇಡ್ರಿ. ಸೊ ನೆಕ್ಸ್ಟ್ ಇದನ್ನೇನು ಮಾಡೋಕೆ, ಬಿಸಿ ಅಂದ್ರೆ ಬಿಸಿ ಐತೆ ನೋಡಿರಿ. ಖರೆ ಹೇಳ್ಬೇಕಂದ್ರೆ ಸುಡು ಸುಡದ ಮುದ್ದೆ ಇದ್ದಾಗ ಏನು ಮಾಡ್ತೀನಿ ಅಂದ್ರೆ ಕೆಳಗೆ ಹಾಕ್ಕೊಂಡು ಚೆಂದಾಗಿ ನಾದ್ಕೋಬೇಕಾಕತ್ರಿ. ಈಗ ಆ ಮುದ್ದೆ ಏನು ಸ್ವಲ್ಪ ಅಂದರೂ ಅಷ್ಟೊಂದು ಗಟ್ಟಿ ಇರಂಗಿಲ್ಲಲ್ರಿ. ಸೊ ನಮಗೆ ಹಿಟ್ಟು ಗಟ್ಟಿ ಬೇಕಾಕತಿ. ಸೊ ಆ ಮುದ್ದಿಗೆ ನಮಗೆ ಎಷ್ಟು ಒಣ ಹಿಟ್ಟು ಬೇಕಾಕತ್ತೋ ನೋಡಿಕೊಂಡು ನಾವು ಒಣ ಹಿಟ್ಟು ಹಾಕ್ಕೋತ ನಾವು ಆ ಹಿಟ್ಟನ್ನು ಕಲಸ್ಕೋಬೇಕಾಕತಿ, ರೊಟ್ಟಿ ಹಿಟ್ಟು. ಇದಕ್ಕೆ ಮೇಲೆ ನೀವು ತಣ್ಣೀರು ಹಾಕ್ಬೇಡ್ರಿ, ಮತ್ತು ಎಕ್ಸ್ಟ್ರಾ ಹಿಟ್ಟು ಏನು ಹಾಕಿ ಹಾಕಬಾರ್ದ್ರಿ. ಸೊ ಅದು ಎಷ್ಟು ಮುದ್ದೆ ಹಿಡಿತೈತಲ್ಲ ಅಷ್ಟು ನೀವು ಒಣ ಹಿಟ್ಟು ಹಾಕ್ಕೊಂಡು ಮುದ್ದೆ ಸಾರಿ ನಾದ್ಕೋತ ಹೋಗ್ಬೇಕಾಕತಿ ಹಿಟ್ಟು. ಕೊನೆಯದಾಗಿ ಎಲ್ಲ ನಾದಿದ ಮೇಲೆ ನೋಡ್ರಿ, ಇಷ್ಟು ಈ ಥರ ನಾನು ದೊಡ್ಡದು ಉಳ್ಳಿ ಮಾಡ್ಕೊಂಡಿನಿ. ಯಾಕಂದ್ರೆ ಇವಾಗ ಸಿದ್ದುನು ತಿಂತಾನೆ, ಮತ್ತು ಧೀರಜ, ನಾನು, ನಮ್ಮ ಮನೆಯವರು ನಾಲ್ಕು ಜನರಿಗೆ ಬೇಕಲ್ರಿ. ಹೀಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ರೊಟ್ಟಿ ಮಾಡಾಕತ್ತೀನಿ. ಸೊ ಅದಾದಮೇಲೆ ನಮಗೆ ಒಬ್ಬರು ತೆಳ್ಳಗೆ ಬಡಿತಾರೆ, ಒಬ್ಬರು ದಪ್ಪ ಮಾಡ್ತಾರೆ. ಅವ್ರವ್ರ ಮನೆ ಒಳಗೆ ಯಾವ್ಯಾವ ರೀತಿ ರೀತಿ ರೂಢಿ ಇರ್ತೈತಲ್ರಿ, ಆ ರೀತಿ ನೀವು ರೊಟ್ಟಿ ಮಾಡ್ಕೋಬೋದು. ತೀರಾ ತೆಳ್ಳಗೂ ಅಂತೇನಿಲ್ಲ, ತೀರಾ ದಪ್ಪಗೂ ಅಂತೇನಿಲ್ಲ. ನಮ್ಮ ಮನೆ ಒಳಗೆ ಸ್ವಲ್ಪ ತೆಳ್ಳಗೆ ಬೇಕ್ರಿ ಅಂದ್ರೆ ನಾನು ಮೀಡಿಯಮ್ಮ ಮಾಡ್ತೀನಿ. ಅಷ್ಟೊಂದು ತೀರಾ ತೆಳ್ಳಗೂ ಮಾಡೋಕೆ ಆಗಂಗಿಲ್ಲ. ಒಂದು ಎರಡು ಟೈಮಿಗೆ ಆಗಷ್ಟು ಮಾಡ್ತೀನಲ್ಲ, ಹೀಗಾಗಿ ಒಂದು ದಿನಕ್ಕೆ ಆದ್ರೆ ಸಾಕಾಗ್ತತಿ ನನಗೆ. ಸೊ ನೋಡಿಕೊಂಡು ನೀವು ಚಪಾತಿ ಉಳ್ಳಿಗತೆ ಹಿಟ್ಟು ತೊಗೊಂಡು ಒಂದು ಸ್ವಲ್ಪ ತಟ್ಕೊಳ್ರಿ ಕೈಯಿಂದ. ಒಂದು ಸ್ವಲ್ಪ ಅಗಲ ಆದಮೇಲೆ ನಾನು ಲಟ್ಟಿಸ್ತೀನಿ. ಇನ್ನೊಂದು ನಾನು ಲಟ್ಸಮಣಿಗೂ ನಾವು ಲಟ್ಟುಣಿಗೆ ಅಂತೀವಿ, ಕೆಲವೊಬ್ಬರು ಲಟ್ಸಮಣಿ ಅಂತಾರೆ. ಸೊ ಅದಕ್ಕೆ ನಾನು ಪ್ಲಾಸ್ಟಿಕ್ ಕವರ್ನ ಸುತ್ಕೊಂಡಿನಿ. ಇದನ್ನು ಸುಮಾರು ಸತಿ ನಿಮ್ಗೆ ಒಂದು ಸಪ್ರೇಟ್ ವಿಡಿಯೋನ ಹಾಕೀನಿ ರೀ ಇದನ್ನು. ಈ ರೀತಿ ನೀವು ಫಸ್ಟ್ ಟೈಮ್ ಏನಾದರೂ ರೊಟ್ಟಿ ಮಾಡ್ತಿದ್ರೆ ಲಟ್ಟಣಿಗೆಗೆ ಈ ರೀತಿ ಪ್ಲಾಸ್ಟಿಕ್ ಸುತ್ತಕೊಂಡು ಸೈಡಿಗೆ ರಬ್ಬರ್ ಬೆಂಡ್ ಹಾಕ್ಕೊಂಡು ನೀವು ರೊಟ್ಟಿ ಲಟ್ಟಿಸ್ರಿ. ಹೆಂಗೆ ನೀವು ಹೇಳ್ದಂಗೆ ರೊಟ್ಟಿ ಕೇಳ್ತಾವೆ ನೋಡ್ರಿ. ನೀವು ತೆಳ್ಳಗೆ ಉದ್ದಿದ್ರೂ ಹರಿಯಂಗಿಲ್ಲ, ದಪ್ಪಗೆ ಉದ್ದಿದ್ರೂ ಅಷ್ಟು ಚೆನ್ನಾಗಿ ಬರ್ತಾವೆ. ನೀವು ಹೆಂಗೆ ಬೇಕು ಹಂಗೆ ಉದ್ಬೋದು ರೊಟ್ಟಿ. ಇದು ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು ನೋಡ್ರಿ. ಆ ರೀತಿ ನಾನು ಈಗ ಊರಿಂದ ಬಂದಿಂದ ಹಳೇದೆಲ್ಲ ಪೇಪರ್ ತೆಗೆದುಬಿಟ್ಟು ಪ್ಲಾಸ್ಟಿಕ್ ಕವರ್ ಅದನ್ನು ಸುತ್ತಿ ಇಟ್ಕೊಂಡು ನೋಡ್ರಿ. ಈಗ ನಾನು ತೆಳ್ಳಗೆ ರೊಟ್ಟಿ ಲಟ್ಟಿಸಿ ನೆಸ್ ನೆಕ್ಸ್ಟ್ ನಾನೀಗ ಬೇಯಿಸ್ಕೊಳಕತ್ತೀನಿ. ಕಾದು ಹಂಚಿದ ಮೇಲೆ ರೊಟ್ಟಿ ಹಾಕಿದೆ. ರೊಟ್ಟಿ ಹಾಕಿದ ಮೇಲೆ ನಾವು ಗ್ಯಾಸ್ ಸಿಮ್ ಇಡ್ಬೇಕ್ರಿ. ರೊಟ್ಟಿ ಹಾಕಿದ ತಕ್ಷಣ ಗ್ಯಾಸ ಸ್ವಲ್ಪ ಸಿಮ್ ಇಟ್ಮೇಲೆ ನಾವು ನೀರು ಹಚ್ಕೊಂಡು ಒಂದು ಸ್ವಲ್ಪ ಬಿಡಬೇಕಾಕತಿ. ನಾವು ಒಂದು ಬಟ್ಟೆ ತೊಗೊಂಡು ಫುಲ್ ಒಬ್ಬೊಬ್ರು ಕೆಲವೊಬ್ರು ಕೈಯಿಂದ ನೀರು ಗೊಜ್ಜಿ ನೀರು ಹಾಕಿ ಹಿಂಗೆ ಕೈಯಿಂದನ ಹಚ್ತಾರೆ, ಕೆಲವೊಬ್ಬರು ಬಟ್ಟೆಯಿಂದ. ನಮ್ಮ ಕಡೆಗೆಲ್ಲ ಬಟ್ಟೆಯಿಂದನೇ ಹಚ್ತಾರೆ ರೀ. ನೀವು ರೊಟ್ಟಿಗೆ ನೀರು ಹಚ್ಚೋದು ಅಂತಲೇ ಹೇಳ್ತೀವಿ ನಾವು. ಸೊ ಅದಾದಮೇಲೆ ಸ್ವಲ್ಪ ನೀರೆಲ್ಲ ಆರಿದ ಮೇಲೆ ನೀವು ನೋಡ್ತಿರ್ಬೋದು ಕೆಳಗಡೆ ರೊಟ್ಟಿ ಎಷ್ಟು ಚಂದ ಬೆಂದೈತಿ. ಆವಾಗ ನಾವು ಸ್ವಲ್ಪ ನೋಡಿಕೊಂಡು ಹೊಳ್ಳಿಸಿ ಹಾಕ್ಬೋದು. ನಿಮಗೆ ರೂಢಿ ಇಲ್ಲ ಅಂದ್ರೆ ನೀವು ಇಲ್ಲೇ ಚುಂಚಗ ಏನಾದರೂ ತೊಗೋಬೋದು ರೀ. ಒಂದು ಸಣ್ಣದು ಚಮಚನೋ ಏನಾದರೂ ತೊಗೊಂಡು ನೀವು ಹೊಳ್ಳಿಸಿ ಹಾಕ್ಬೋದು. ಯಾಕಂದ್ರೆ ನಮಗೆ ರೂಢಿ ಐತೆ ಅಂತಂದು ನಾನು ಹಂಗೆ ಕೈಯಿಂದನೇ ಹಾಕಾಕತ್ತೀನಿ. ನೆಕ್ಸ್ಟ್ ಒಂದು ಬಟ್ಟೆ ತೊಗೊಂಡು ಚೆಂದಾಗಿ ರೌಂಡಾಗಿ ಎಲ್ಲ ಬೇಯಿಸ್ಕೊತ ಬರ್ಬೇಕ್ರಿ ರೊಟ್ಟಿ. ಹಂಗೆ ಬುರು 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 ಉಬ್ತಾವೆ ನೋಡ್ರಿ ರೊಟ್ಟಿ, ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಮತ್ತು ಹೊಳ್ಳಿಸಿ ಹಾಕಿ ಒಂದು ಎರಡು ಮೂರು ಸತಿ ಕ್ಲೀನಾಗಿ ಬಟ್ಟೆಯಿಂದ ಒತ್ತಿ ನಾವು ರೊಟ್ಟಿ ಬೇಯಿಸ್ಬಿಟ್ರೆ ಅಬ್ಬಬ್ಬಬ್ಬ ಮಸ್ತ್ ಅಂದ್ರೆ ಮಸ್ತ್ ರೊಟ್ಟಿ ರೆಡಿ ಆಯ್ತು ನೋಡ್ರಿ. ಇದಕ್ಕೆ ನಿಮಗೆ ಬೇಕಾದ ಪಲ್ಯಗಳನ್ನು ಮಾಡ್ಕೊಳ್ರಿ, ಮಸ್ತ್ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಎರಡು ಕಡೆಗೆ ಬೇಯಿಸಿ ನಾನು ಇನ್ನು ರೊಟ್ಟಿ ಮಾಡಿ ತೆಗಿತೀನಿ ನೋಡ್ರಿ. ಈ ರೀತಿ ನೀವು ವಿಡಿಯೋ ಫಸ್ಟ್ ಟೈಮ್ ನೋಡಿರಿ, ಹಂಗೆ ನನಗೂ ಸಪೋರ್ಟ್ ಮಾಡಿರಿ. ಮತ್ತು ನೀವು ರೊಟ್ಟಿ ಮಾಡೋದು ಕಲ್ತೀರಿ ಅಂತ ಅಂದ್ಕೊಂಡಿನಿ. ಈ ರೊಟ್ಟಿ ಮಾಡೋ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡ್ರಿ. ಈಗ ನೋಡ್ರಿ ರೊಟ್ಟಿ ಮಸ್ತ್ ಅಂದ್ರೆ ಮಸ್ತ್ ಆತು. ಇದಕ್ಕೇನು ಬೇಡ್ರಿ, ಒಂದಿಟ್ಟು ಮಸಾಲೆ ಖಾರ ಉಳ್ಳಾಗಡ್ಡೆ ಹಚ್ಕೊಂಡು ತಿಂದ್ರೂ ಸೂಪರ್ ಅಂದ್ರೆ ಸೂಪರ್ ಆಕತ್ ನೋಡ್ರಿ. ಹೋಪ್ ಸೊ ಇವತ್ತಿನ ವಿಡಿಯೋ ನೀವು ಎಂಜಾಯ್ ಮಾಡಿರಿ ಅಂತ ಅಂದ್ಕೊಂಡ್ರಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye bye.